ನಮಃ ಕಕ್ಕೇಶ್ವರಾಯ ಲಿಂಗಸ್ವರೂಪಮೂರ್ತಯೇ ಪ್ರಣವಸ್ವರೂಪಾಯ ಪರಮೇಶ್ವರಾಯ ತಸ್ಮೈ ಶ್ರೀ ಗುರುವೇ ನಮಃ.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಸರ್ವರಿಗೂ ಶರಣು ಶರಣ. ಹಸಿವೆಯೇ ನೀನು ನಿಲ್ಲು ನಿಲ್ಲು, ತೃಷೆಯೇ ನೀನು ನಿಲ್ಲು ನಿಲ್ಲು, ನಿದ್ರೆಯೇ ನೀನು ನಿಲ್ಲು ನಿಲ್ಲು, ಕಾಮವೇ ನೀನು ನಿಲ್ಲು ನಿಲ್ಲು, ಕ್ರೋಧವೇ ನೀನು ನಿಲ್ಲು ನಿಲ್ಲು, ಲೋಭವೇ ನೀನು ನಿಲ್ಲು ನಿಲ್ಲು, ಮೋಹವೇ ನೀನು ನಿಲ್ಲು ನಿಲ್ಲು, ಮದವೇ ನೀನು ನಿಲ್ಲು ನಿಲ್ಲು, ಮತ್ಸರವೇ ನೀನು ನಿಲ್ಲು ನಿಲ್ಲು, ಆಮಿಷವೇ ನೀನು ನಿಲ್ಲು ನಿಲ್ಲು, ಸಚರಾಚರವೇ ನೀನು ನಿಲ್ಲು ನಿಲ್ಲು. ನಾನು ಚನ್ನಮಲ್ಲಿಕಾರ್ಜುನ ಹೆಂಗೆ ಅವಸರದ ಓಲೆಯನ್ನು ಒಯ್ಯುತ್ತಿದ್ದೇನೆ, ಶರಣಾರ್ಥಿ ಶರಣಾರ್ಥಿ. ಇದು ಮಹಾದೇವಿ ಅಕ್ಕನವರ ಒಂದು ಪ್ರಸಿದ್ಧವಲ್ಲದ ವಚನ. ಹಸಿವಾದಡೆ ಭಿಕ್ಷಾನ್ನಗಳುಂಟು, ಅದು ಬಹಳ ಜನರಿಗೆ ಗೊತ್ತಿದೆ. ಆದ್ರೆ ಈ ವಚನ ಹೆಚ್ಚು ಜನರಿಗೆ ಗೊತ್ತಿಲ್ಲ. ಇಲ್ಲಿ ಮಹಾದೇವಿ ಅಕ್ಕ ಹುಟ್ಟುಗುಣಗಳನ್ನೆಲ್ಲ ನಿಲ್ಲಿಸಿ, ಹಸಿವು, ತೃಷೆ, ನಿದ್ರೆ, ಕಾಮ, ಕ್ರೋಧ, ಲೋಭ, ಮೋಹ, ಮದ, ಮತ್ಸರ ಮತ್ತು ಆಮಿಷ. ಆಮಿಷ ಅಂತಂದ್ರೆ ಆಸೆ ಅನ್ನುವಂಥದ್ದು ಒಳಗಿನಿಂದ ಹುಟ್ಟತಕ್ಕಂಥದ್ದಾದ್ರೆ, ಆಮಿಷ ಅನ್ನುವಂಥದ್ದು ಹೊರಗಿನ ಪ್ರೇರಣೆಯಿಂದ ಬರ್ತಕ್ಕಂಥದ್ದು. ಈಗ ಒಬ್ಬ ಸಾಧಕ ಏನು ಬೇಡ ಅಂತ ಎಲ್ಲ ಬಿಟ್ಟೋಗಿರ್ತಾನೆ, ತಪಸ್ ಮಾಡ್ತಾ ಇರ್ತಾನೆ. ಅಲ್ಲಿ ಬಂದಂತಹ ಯಾವುದೋ ವ್ಯಕ್ತಿ ಅಥವಾ ಸಂಪತ್ತು ಅದನ್ನ ನೋಡಿ, ಅಥವಾ ಇನ್ನೊಬ್ರು ಆ ಸಂಪತ್ತಿನಿಂದ ಆನಂದ ಪಡೋದನ್ನ ನೋಡಿ ಇವನಿಗೆ ಆಸೆ ಉಂಟಾಗಬಹುದು. ಅದಕ್ಕೆ ಆಮಿಷ ಅಂತ ಕರೀತಾರೆ. ಅಂದ್ರೆ ಇವೆಲ್ಲವನ್ನೂ ನಿಲ್ಲಿಸಿ ಕಡೆಗೆ ಸಚರಾಚರವೇ ನೀನು ನಿಲ್ಲು ನಿಲ್ಲು ಅಂತಾರೆ.
ಈ ಪ್ರಸಂಗವನ್ನ ಮಹಾ ಮಾತಾಜಿಯವರು ಬಹಳ ಅದ್ಭುತವಾಗಿ ತಗೊಂಡಿದ್ದಾರೆ. ತರಂಗಿಣಿ ಒಳಗೆ ಭಯಂಕರ ಬೈರಾಗಿ ಅಂತ ಒಂದು ಅಧ್ಯಾಯವನ್ನು ಬರೆದು ಅಲ್ಲಿ ಒಬ್ಬ ವಿಷಯಾಸಕ್ತನಾದಂತಹ ಬೈರಾಗಿ, ಅವನು ಗಾಂಜಾ ಸೇದೋದು, ಬೇರೆ ಬೇರೆ ದುಶ್ಚಟಗಳಿಗೆ ಬಲಿಯಾದಂತಹವನು. ಅವನು ಮಹಾದೇವಿ ಅಕ್ಕನ ಸೌಂದರ್ಯವನ್ನು ಕಂಡು ಮರುಳಾಗಿ ಮಹಾದೇವಿ ಅಕ್ಕನ ಮುಂದೆ ಆಮಿಷ ಇಡ್ತಾನೆ. ಆವಾಗ ಮಹಾದೇವಿ ಅಕ್ಕ ಒಪ್ಪಲ್ಲ. ಒಪ್ಪದೇ ಇದ್ದಾಗ ಅವನು ಗಾಂಜಾ ಸೇದಿದ ಆ ಗುಂಗಲ್ಲಿ ಮಹಾದೇವಿ ಅಕ್ಕನ ಕಡೆಗೆ ಸರಿತಾನೆ. ಆಗ ಮಹಾದೇವಿ ಅಕ್ಕ ಅವನ ಬೆತ್ತವನ್ನೇ ಕಿತ್ಕೊಂಡು ಸರಿಯಾಗಿ ಬಾರಿಸಿ ಓಡಿ ಹೋಗ್ಬಿಡ್ತಾನೆ. ಓಡಿ ಹೋಗಿ ಒಂದು ಮರವನ್ನೇ ಏರ್ತಾನೆ. ಮತ್ತೆ ಬಂದು ಹುಡುಕ್ತಾನ ಅವನು, ಪಂಜ ಹಚ್ಕೊಂಡು ಬಂದು ರಾತ್ರಿ ಎಲ್ಲ ಮರದ ಮೇಲೆ ಇರ್ತಾಳೆ. ಅಂದ್ರೆ ಅಂತ ಮರವನ್ನು ಎಂದೂ ಏರಿದವಳಲ್ಲ. ಕೊನೆಗೆ ಅವನು ಸಿಗ್ಲಾರ್ದೆ ಹೊರಟೋಗ್ತಾನೆ. ಗುಡಿ ಒಳಗಡೆ ಹೋಗಿ ಮಲ್ಕೊಂತಾನೆ. ಸ್ವಲ್ಪ ಸ್ವಲ್ಪ ಬೆಳಕಾಗ್ತಿರುವಾಗ, ಅಂದ್ರೆ ಮೂರು ಗಂಟೆ ನಾಲ್ಕು ಗಂಟೆಗೆ ಬೆಳ್ಳಿ ಚುಕ್ಕಿ ಮೂಡುವಾಗಲೇ ಕಷ್ಟದಿಂದ ಆ ಮರವನ್ನು ಇಳಿದು ಮಹಾದೇವಿ ಅಕ್ಕ ಮುಂದಿನ ಪ್ರಯಾಣವನ್ನ ಬೆಳೆಸ್ತಾರೆ. ಆವಾಗ ಈ ವಚನವನ್ನು ಹೇಳ್ತಾರೆ. ಅಂದ್ರೆ ಎಷ್ಟೇ ಕಷ್ಟಗಳು ಬರಲಿ, ಏನೇ ತೊಂದರೆಗಳು ಬರಲಿ, ನಾನು ಚನ್ನಮಲ್ಲಿಕಾರ್ಜುನನ ಒಲಿಸಲಾರದೆ ಬಿಡೋದಿಲ್ಲ. ನೀವೆಲ್ಲರೂ ನಿಲ್ರಿ, ನೀವೆಲ್ಲ ನನಗೆ ತೊಂದರೆ ಕೊಡಬೇಡಿ, ನಾನು ಚನ್ನಮಲ್ಲಿಕಾರ್ಜುನನಿಗೆ ಅವಸರದ ಓಲೆ, ಅಂದ್ರೆ ಅವನನ್ನು ಒಲಿಸ್ಬೇಕು ಅಂತಕ್ಕಂಥ ಅವಸರ ನನಗಿದೆ ಅಂತ ಹೇಳಿ ಮಹಾದೇವಿ ಅಕ್ಕ ಧೀರತನದಿಂದ ದಿಟ್ಟತನದಿಂದ ಮುಂದೆ ಸಾಗ್ತಾಳೆ. ಈ ವಚನ ಇವತ್ತು ಯಾಕಪ್ಪ ನೆನಪಾಯ್ತು ಅಂತಂದ್ರೆ, ವಾರದ ಉಪವಾಸವನ್ನ ಇವತ್ತು ಮಾಡಿದೆ. ಹುಷಾರಿರ್ಲಿಲ್ಲ ಅಂತ ಒಂದ್ ಎರಡು ದಿವಸ, ಮೂರ್ ದಿವಸ, ನಾಲ್ಕು ದಿವಸ ಮಿತಾಹಾರ ಅಥವಾ ಉಪವಾಸ ಈ ತರ ಮಾಡಿದ್ದೆ. ಹೋದ ವಾರ ಮಾಡಿರ್ಲಿಲ್ಲ ಉಪವಾಸವನ್ನ, ಸೋಮವಾರ. ಈ ವಾರ ಮಾಡಿದೆ. ಪ್ರತಿ ವಾರ ಉಪವಾಸ ಮಾಡಿದ್ರು ಕೂಡ ಅದರಲ್ಲೇನೋ ಒಂದು ಸಂತೋಷ ಆಗತ್ತೆ, ಧನ್ಯತೆಯ ಮನೋಭಾವ ಬರುತ್ತೆ. ಆದ್ರಿಷ್ಟೇ ಉಪವಾಸ ಮಾಡುವಾಗ ನೀವು ಮನೇಲಿ ಮಾಡುವಾಗ ಹೆಚ್ಚು ನೀರು ಕುಡಿಯಲ್ಲ.
ಅಂದ್ರೆ ದ್ರವ ಪದಾರ್ಥವನ್ನ ಹೆಚ್ಚು ಬಳಸಬೇಕು. ಜ್ಯೂಸು, ಮಜ್ಜಿಗೆ, ನೀರು, ಮದ್ ಮಧ್ಯೆ ನೀರು ಚೆನ್ನಾಗಿ ಕುಡಿಬೇಕು. ಆ ನೀರು ಕುಡಿತಾ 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 ಹೊಟ್ಟೆ ಸ್ವಚ್ಛ ಆಗ್ತಾ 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 ಎಷ್ಟು ಸಂತೋಷ ಆಗುತ್ತಲ್ಲ. ಇನ್ನು ಆರು ದಿನಗಳು ಹೆಂಗ ಹೊರಟೋಗುತ್ತೆ ಗೊತ್ತೇ ಆಗಲ್ಲ. ಸೋಮವಾರ ಒಂದ್ ದಿವಸ ಉಪವಾಸ ಮಾಡ್ಬಿಟ್ರೆ ಮುಂದಿನ ಸೋಮವಾರ ಇಷ್ಟು ಬೇಗ ಬಂತ ಅಂತ ಅನ್ಸುತ್ತೆ. ಅಷ್ಟು ಚೆನ್ನಾಗಿರುತ್ತೆ. ಮನೆ ಕಸ ಹೊಡೆದು ಸ್ವಚ್ಛ ಮಾಡಿ ದೇವ್ರ ಪೂಜೆ ಮಾಡ್ಬೇಕಾದ್ರೆ ಮನೇನು ಒರೆಸ್ಕೊಳ್ತೀರಾ, ಕಸ ಹೊಡಿತೀರಾ, ಒರೆಸ್ಕೊಳ್ತೀರಾ, ಧೂಪ ಹಾಕ್ತೀರಾ, ದೀಪ ಬೆಳಗಿಸ್ತೀರಾ. ಅವಾಗ ಮನೆ ಎಷ್ಟು ಚೆನ್ನಾಗಿ ಕಾಣುತ್ತಲ್ವಾ, ದೇವ್ರ ಮನೆ ಆಗ್ಲಿ ಅಥವಾ ಒಟ್ಟಾರೆ ಎಲ್ಲ ಮನೆ ಮನೆ ಎಲ್ಲ ಆಗ್ಲಿ. ಹಾಗೆ ಈ ದೇಹ ಅನ್ನತಕ್ಕಂಥದ್ದು ಅಷ್ಟೇ, ಇದು ಪರಮಾತ್ಮನ ವಾಸಸ್ಥಾನ. ಹೃದಯವೇ ದೇವರ ಮನೆ. ಆ ದೇವರ ಮನೆ, ಆ ಹೊಟ್ಟೆ ಇದು ಹೊಟ್ಟೆ ಇದೆಯಲ್ಲ, ಅದು ಹಜಾರ ಇದ್ದಂಗೆ, ಅಂದ್ರೆ ಹಾಲು, ದೊಡ್ಡ ಹಾಲು, ಅದನ್ನು ಕಸ ಹೊಡಿಬೇಕು. ಹೊಟ್ಟೆ ಎಷ್ಟು ಚೆನ್ನಾಗಿರುತ್ತೋ ಅಷ್ಟು ಹೃದಯ ಚೆನ್ನಾಗಿರುತ್ತೆ, ಶ್ವಾಸಕೋಶ ಚೆನ್ನಾಗಿರುತ್ತೆ, ಎಲ್ಲವೂ ಚೆನ್ನಾಗಿರುತ್ತೆ. ಆದ್ರಿಂದ ಚೆನ್ನಾಗಿ ಉಪವಾಸ ಮಾಡಿ ಇಲ್ಲಿ ಕಲ್ತ್ಕೊಂಡಿದ್ದನ್ನ ಮನೇಲಿ ಉಳಿಸ್ಕೊಂಡು ಹೋಗಿ ವಾರ ವಾರ ಮಾಡಿ. ವಾರಕ್ಕೊಂದ್ಸಾರಿ ಮಾಡೋದು ಬಹಳ ಮುಖ್ಯ, ವರ್ಷಕ್ಕೊಂದ್ಸಾರಿ ಮಾಡೋದು ಬಹಳ ಮುಖ್ಯ, ಅದಕ್ಕಿಂತ ಮುಖ್ಯ ವಾರಕ್ಕೊಂದ್ಸಾರಿ ಮಾಡೋದು. ಯಾಕಂದ್ರೆ ವಾರಕ್ಕೊಂದ್ಸಾರಿ ಉಪವಾಸ ಮಾಡಿದಾಗ ಆ ವಾರದ ಕಸ ಎಲ್ಲ ಸ್ವಚ್ಛ ಆಗ್ಬಿಡುತ್ತೆ. ಆದ್ರಿಂದ ಆಮೇಲೆ ಮಲಬದ್ಧತೆ ಇದ್ದಿದ್ದು, ಹೆಚ್ಚಿಗೆ ಇದ್ದಂತ ಪಿತ್ತ, ಹೆಚ್ಚಿಗೆ ಇದ್ದಂತ ಕಫ ಎಲ್ಲ ಆಚೆ ಹೋಗಿ ಬಹಳ ಸ್ವಚ್ಛ ಅನಿಸ್ತದೆ. ಅವತ್ತು ರಾತ್ರಿಯ ಪ್ರಸಾದ ಸ್ವೀಕರಣೆ, ಅವತ್ತು ಸೂಪ್ ತಗೋಬೇಡಿ. ಕೆಲವರು ತುಂಬಾ ದಪ್ಪ ಇದ್ರೆ, ಕಾಯಿಲೆ ಇದ್ದವ್ರು ರಾತ್ರಿ ಸೂಪ್ ತಗೊಳ್ಳಿ. ಇಲ್ಲ ಅಂತಂದ್ರೆ ವಾರದ ಉಪವಾಸ ಮಾಡಿದಾಗ ರಾತ್ರಿ ನಿಮ್ಗೇನ್ ಇಷ್ಟನೋ ಅದನ್ನ ಮಾಡ್ಕೊಂಡು ಊಟ ಮಾಡಿ. ಉಪ್ಪಿಟ್ಟಿರ್ಬೋದು, ಸಿರಿಧಾನ್ಯಗಳದಿರ್ಬೋದು, ಅಥವಾ ಸೂಸ್ಲ ಇರ್ಬೋದು, ಹಣ್ಣು ತಗೊಂಡು ಆ ಥರದ್ದು ಏನಾದ್ರು ಒಂದು ಪದಾರ್ಥ ತಗೊಳ್ಳಿ. ಅವತ್ತು ಹಬ್ಬ ಇದ್ದಂಗೆ ಪ್ರತಿ ವಾರಕ್ಕೊಂದ್ಸಾರಿ ಶಿವರಾತ್ರಿ ಮಾಡ್ಬೋದು ನೀವು. ಅಂತಹ ಅದ್ಭುತ ಕಾರ್ಯಕ್ರಮ. ಇದನ್ನ ಕೆಲವರು ಕೆಡಿಸಿ ಆಮೇಲೆ ಕೆಲವರೆಲ್ಲ ಹಾಸ್ಯ ಮಾಡಿ ವಾರದ ಉಪವಾಸ ಬಿಟ್ಬಿಟ್ರು. ಬಾಲ್ಕಿ ಮಠದಲ್ಲಿ ಹೇಳೋರು, ನಾನು ಮೊದಲು ಉಪವಾಸ ಮಾಡಿಸಿದಾಗ ಅಲ್ಲಿ ಎರಡ್ ಸಾವಿರದ ಎರಡರಲ್ಲಿ, ಏ ದೊಡ್ಡಪ್ಪ ಅವ್ರು ನಮಗೆಲ್ಲ ವಾರದ ಉಪವಾಸ ಬಿಡಿಸಿದ್ದಾರೆ, ನೀವ್ಯಾಕೆ ಮತ್ತೆ ಶುರು ಮಾಡಿಸ್ತಾ ಇದ್ದೀರಾ? ಅವಾಗ ನಾನು ಹೇಳಿದೆ, ಅವ್ರು ಮಾಡಿಸಿ ಬಿಡಿಸಿದ್ದು ಸರಿ, ಈಗ ನಾನು ಮಾಡಿಸ್ತಾ ಇರೋದು ಸರಿ. ನೀವು ವಾರದ ಉಪವಾಸ ದೇವರ ಹೆಸರಲ್ಲಿ ಮಾಡ್ತಾ ಇದ್ರಿ, ಆದಾಗ ಅವಾಗ ಚಾ ಬಿಡ್ತಿರ್ಲಿಲ್ಲ, ಸರಿಯಾಗಿ ನೀರ್ ಕುಡಿತಿರ್ಲಿಲ್ಲ, ಅವಾಗ ಆರೋಗ್ಯ ಇನ್ನೂ ಕೆಡುತ್ತೆ, ಆಸಿಡಿಟಿ ಇನ್ನೂ ಜಾಸ್ತಿ ಆಗುತ್ತೆ.
ಅದ್ರ ಬದಲು ಚೆನ್ನಾಗಿ ನೀರು ಕುಡಿದು, ಚಹಾ ಕಾಫಿ ಏನು ಕುಡಿಲಾರ್ದೆ ರಾತ್ರಿ ಪ್ರಸಾದ ಸ್ವೀಕಾರ ಮಾಡಿ ಇಷ್ಟು ಸಂತೋಷ ಆಗುತ್ತಲ್ಲ, ಅವತ್ತು ನಿದ್ದೆ ಕ್ವಾಲಿಟಿ ಕೂಡ ಚೆನ್ನಾಗಿರುತ್ತೆ. ಅವತ್ತು ಹಬ್ಬನೇ ಹೇಳಿದ್ನಲ್ಲ ನಿಮ್ಗೆ. ಆದ್ರಿಂದ ವಾರದ ಉಪವಾಸವನ್ನ ನಿಮ್ ಜೀವನದಲ್ಲೇ ಬಿಡಬೇಡಿ. ಒಂದ್ ವಾರ ಎರಡು ವಾರ ತಪ್ಪಲಿ, ಏನಾರ ಕಾರ್ಯಕ್ರಮ ಇದ್ದಾಗ, ಸಮಾರಂಭಗಳಿದ್ದಾಗ, ಹಬ್ಬಗಳಿದ್ದಾಗ ವಾರದ ಉಪವಾಸ ತಪ್ಪಿದ್ರೆ ತಪ್ಪಲಿ, ಮುಂದಿನ ವಾರ ತಪ್ಪಿಸ್ಬೇಡಿ. ಅಥವಾ ಮರುದಿವ್ಸ ಮಾಡಿ. ಸೋಮವಾರ ಇಟ್ಕೊಂಡಿದ್ರೆ ಮಂಗಳವಾರ ಮಾಡಿ, ಇಲ್ಲ ಭಾನುವಾರನೇ ಮಾಡ್ಕೊಳ್ಳಿ. ಈ ತರ ಮಾಡಿದ್ರೆ ಅದರ ಆ ಸಂತೋಷನೇ ಬೇರೆ. ಆ ಸಂತೋಷವನ್ನು ಅನುಭವಿಸಿ ಗಾಂಧೀಜಿ ಕೂಡ ಮಾಡ್ತಿದ್ರು. ಸೋಮವಾರ ಸೋಮವಾರ ಮೌನನೂ ಮಾಡ್ತಾ ಇದ್ರು, ಉಪವಾಸನೂ ಮಾಡ್ತಾ ಇದ್ರು, ರಾತ್ರಿ ಆಹಾರ ತಗೊಳ್ತಾ ಇದ್ರು. ಅದನ್ನ ಪ್ರತಿಯೊಬ್ರು ಮಾಡ್ಬೇಕು. ನಮ್ಮ ಹಿರಿಯರು ಮಾಡ್ತಿದ್ರು, ಬಹಳ ಜನ ಬಹಳ ಜನ ಮಾಡ್ತಿದ್ರು. ಆದ್ರೆ ಇತ್ತೀಚೆಗೆ ಆಸ್ಪತ್ರೆಗಳು ಜಾಸ್ತಿಯಾಗಿ ಆ ವಾರದ ಉಪವಾಸವನ್ನು ಹಿರಿಯರು ಬಿಟ್ಬಿಟ್ರು. ಮತ್ ಶುಗರ್ ಬಂದವರಂತೂ ಡಾಕ್ಟರ್ ಬಿಡಿಸ್ಬಿಡ್ತಾರೆ. ಯಾವುದೇ ಕಾಯಿಲೆ ಬರ್ಲಿ ಉಪವಾಸ ಮಾಡಬೇಡಿ ಅಂತ ಹೇಳ್ತಾರೆ, ಮಾತ್ರೆ ತಗೊಳ್ಳಿ, ಉಪವಾಸ ಮಾಡಬೇಡಿ ಅಂತ ಹೇಳ್ತಾರೆ. ಇಲ್ಲಿ ಕಲ್ತ್ಕೊಳ್ಳಿ ಚೆನ್ನಾಗಿ, ಮತ್ತು ಉಪವಾಸದ ಪುಸ್ತಕ ಓದ್ತಾ ಇರಿ. ಸಮಯ ಸಿಕ್ಕಾಗ ವಾರಕ್ಕೊಂದ್ ದಿವ್ಸ ಉಪವಾಸದ ಪುಸ್ತಕನ ಪಾರಾಯಣದ ತರ ಮಾಡಿ. ಪಠನ ಮಾಡ್ತೀರಲ್ಲ, ಧರ್ಮಗ್ರಂಥ ಪಠನ ಹೆಂಗ್ ಮಾಡ್ತೀರೋ ಹಂಗೆ ಉಪವಾಸ ಏನಿದೆ ರಹಸ್ಯ ಪುಸ್ತಕವನ್ನು ಓದ್ಬೇಕು. ಮತ್ ಮತ್ ಜ್ಞಾಪಿಸ್ಕೊಡುತ್ತೆ ನಮ್ಗದು. ಅದನ್ನ ಪ್ರತಿಯೊಬ್ರು ಮಾಡಿ. ಇದಿಷ್ಟು ಇವತ್ತಿನ ಚಿಂತನ. ಸರ್ವರಿಗೂ ಶರಣು ಶರಣ.